ಚಂದ್ರವರ್ಷ ರಾಜ್ಯದ ರಾಜಮನೆತನದಲ್ಲಿ ಅದ್ದೂರಿ ವಿವಾಹದ ಸಿದ್ಧತೆ ನಡೆಯುತ್ತಿತ್ತು. ರಾಜಕುಮಾರಿ ಶ್ರಾವಣಿ ತನ್ನ ತಂದೆ ರಾಜನ ಒತ್ತಾಯದ ಮೇರೆಗೆ ಅರ್ಜುನ ಎಂಬ ಯುವಕನನ್ನು ವಿವಾಹವಾಗಬೇಕಾಗಿತ್ತು. ಆದರೆ ಅರ್ಜುನನು ನಗರದ ಕತ್ತಲೆಯ ಅಧೋಲೋಕದ ಪ್ರಸಿದ್ಧ ಅಪರಾಧ ಕುಟುಂಬದ ವಂಶಜ ಎಂಬುದು ಎಲ್ಲರಿಗೂ ಗೊತ್ತಿತ್ತು. ಇದು ರಾಜಮನೆತನ ಮತ್ತು ಅಪರಾಧ ಕುಟುಂಬದ ನಡುವೆ ಸಂಬಂಧವನ್ನು ನಿಲ್ಲಿಸೋದು ಅಥವಾ ಹೊಸ ಒಡಂಬಡಿಕೆಯನ್ನು ಮಾಡೋದು ಎಂಬ ಸಂದಿಗ್ಧ ಪರಿಸ್ಥಿತಿ. ರಾಜಮನೆತನದಲ್ಲಿ ನಡೆಯುವ ಹಂಗಾಮಿ ಮದುವೆಯ ಅತಿಥಿಗಳು ಅರಮನೆಗೆ ಆಗಮಿಸುತ್ತಿದ್ದರು. ಎಲೆಮನೆಯ ಗಂಧ, ಮಾಲೆಗಳ ಕಂಗೋಳ, ದೀಪಗಳ ಹಾಲು ಬೆಳಕು ಎಲ್ಲವೂ ಅದ್ಭುತವಾಗಿತ್ತು. ಆದರೆ ಆ ಸಂತಸದ ವಾತಾವರಣವನ್ನು ಒಂದು ಭಯಾನಕ ಸುದ್ದಿಯು ಚೂರುಚೂರು ಮಾಡಿತು. ಮದುವೆ ಸಮಾರಂಭ ಆರಂಭವಾಗುವುದಕ್ಕೂ ಮುನ್ನ ಅರಮನೆಯ ಒಳಗಿನ ಹಸಿರು ತೋಟದಲ್ಲಿ ಒಬ್ಬ ಪ್ರಖ್ಯಾತ ಸುಪಾರಿ ಹಂತಕನ ಶವ ಪತ್ತೆಯಾಯಿತು. ಅವನ ಕತ್ತು ಹಿಸುಕಲ್ಪಟ್ಟಿತ್ತು ಮತ್ತು ಅವನ ಕೈಯಲ್ಲಿ ಒಂದು ಬಿಳಿ ಆಭರಣದ ತುಣುಕು ಸಿಕ್ಕಿತು. ರಾಜನ ಅಚ್ಚರಿ ಮತ್ತು ರಾಜಕುಮಾರಿಯ ಶಂಕೆ. ಇದು ಯಾರ ಕೆಲಸ? ಏಕೆ ಅವನನ್ನು ಮದುವೆಯ ದಿನವೇ ಕೊಲ್ಲಲಾಯಿತು? ಅರ್ಜುನ ಶ್ರಾವಣಿಯ ಬಳಿ ಬಂದು ನಾನು ಈ ಅಪರಾಧದ ಹಿಂದಿಲ್ಲ ಎಂದು ನಂಬಿಸುವ ಪ್ರಯತ್ನ ಮಾಡಿದ. ಆದರೆ ಶ್ರಾವಣಿಗೆ ಅನುಮಾನ ಬಂತು, ಅವನ ಕುಟುಂಬ ಈ ಹತ್ಯೆಯಲ್ಲಿ ಭಾಗಿಯಾಗಿದೆಯೋ? ಆದರೆ ಅದು ಅಲ್ಲ. ದ ಅಪಾಯಕಾರಿ ಸಂಚು. ರಾಜನಿಗೆ ಈ ಮದುವೆ ಸರಿಯಾಗುತ್ತದೆಯೋ ಎಂಬ ಅನುಮಾನ ಮೂಡಿತು. ಆದರೆ ಅಷ್ಟು ಹೊತ್ತಿಗಾಗಲೇ ಅಸಲಿ ಆರೋಪಿಯನ್ನು ಹಿಡಿಯಲು ಅವರು ಕೂಡಿ ಬಂದು ಹೊಸ ಪ್ಲಾನ್ ಮಾಡುತ್ತಾರೆ. ಶ್ರಾವಣಿ ಮತ್ತು ಅರ್ಜುನ ಅವರು ತೀವ್ರ ತನಿಖೆ ನಡೆಸಿದ ನಂತರ ಆ ಹಂತಕನನ್ನು ಕೊಂದವರಾಗಿದ್ದು ರಾಜಕುಮಾರಿಯ ತಮ್ಮದೇ ಭದ್ರತಾ ಸಿಬ್ಬಂದಿ ಎಂಬುದು ಗೊತ್ತಾಯಿತು. ಅವರ ಗುರಿ ಶ್ರಾವಣಿಯ ವಿವಾಹವನ್ನು ಮುರಿದು ಹಾಕುವುದು ಮತ್ತು ರಾಜನ ಶತ್ರುಗಳು ರಾಜಮನೆತನದ ಶಕ್ತಿಯನ್ನು ನಾಶಮಾಡಲು ಇದು ಒಂದು ಬಲಿಯಾದಂತೆ ಮಾಡುವುದು. ಆದರೆ ಶ್ರಾವಣಿ ಮತ್ತು ಅರ್ಜುನ ಒಟ್ಟಿಗೆ ಕೆಲಸ ಮಾಡಿ ಈ ಪಿತೂರಿಯನ್ನು ಬಹಿರಂಗಪಡಿಸುತ್ತಾರೆ. ಇದು ರಾಜಮನೆತನ ಮತ್ತು ಅಡಗಿರುವ ಅಂಧಕಾರದ ನಡುವಿನ ಸಂಘರ್ಷ. ಆದರೆ ಈ ಗೊಂದಲದ ನಡುವೆಯೂ ಶ್ರಾವಣಿಗೆ ಅರಿವಾಯಿತು, ಅರ್ಜುನ ಆತಂಕಕಾರಿ ಪಶ್ಚಾತ್ತಾಪ ಮತ್ತು ಸತ್ಯನಿಷ್ಠೆ ಹೊಂದಿದ್ದನು. ರಾಜನೊಡನೆ ಚರ್ಚಿಸಿದ ಬಳಿಕ ಅರ್ಜುನ ತನ್ನ ಕುಟುಂಬದಿಂದ ದೂರವಾಗಿ ರಾಜಮನೆತನಕ್ಕೆ ಸೇರ್ಪಡೆಯಾಗಲು ಒಪ್ಪಿಕೊಂಡನು. ಕೊನೆಗೆ ರಾಜಕುಮಾರಿಯ ವಿವಾಹ ನಡೆಯಿತು. ಆದರೆ ಅದು ಆಕೆಯ ಪರಿಣೀತಿಯ ಮತ್ತು ಹೊಸ ಭವಿಷ್ಯವನ್ನು ಒಪ್ಪಿಕೊಳ್ಳುವ ದಿನವೂ ಆಗಿತ್ತು. ಮೋರಲ್: ಪ್ರೇಮಕ್ಕೆ ನಂಬಿಕೆ, ಸತ್ಯತೆಗೆ ಹೋರಾಟ, ದ್ವೇಷಕ್ಕೆ ಸೋಲು.